ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ಮುಖ್ಯವಾಗಿ ನಾವು ಧನಾಕರ್ಷಣೆಗೆ ಮನೆಯಲ್ಲಿ ಈ ಸ್ಥಾನದಲ್ಲಿ ಈ ವಸ್ತುಗಳನ್ನು ಇಡೋದ್ರಿಂದ ಮ್ಯಾಕ್ಸಿಮಮ್ ಧನಾಕರ್ಷಣೆಯ ಅಂತ ನೋಡಿದ್ವಿ. ಧನಾಕರ್ಷಣೆ ಧನಾತ್ಮಕ ಶಕ್ತಿ, ಹಾಗೆ ಲಕ್ಷ್ಮಿಯ ಆಕರ್ಷಣೆ ಅಂತ ನೋಡಿದ್ವಿ. ಲಕ್ಷ್ಮಿ is means ಧನಾತ್ಮಕ. ಹಾಗಾಗಿ ಈ ವಿಚಾರಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತಕ್ಕಂಥದ್ದು ಕೊನೆಯಲ್ಲಿ, ನಾನು ವಿಡಿಯೋದ ಕೊನೆಯಲ್ಲಿ ಕೊಡ್ತೇನೆ. ಅಲ್ಲಿವರೆಗೂ ನಮ್ಮ ವಿಡಿಯೋಸ್ನ ಸ್ಕಿಪ್ ಮಾಡ್ದಲೇ ನೋಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಈ ದಿನದ ಪಂಚಾಂಗವನ್ನು ಪಠನೆ ಮಾಡಿ 12 ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಶುಕ್ರವಾರ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಧೃತಿಯೋಗ, ಕವಳವ ಹಾಗೆ ತೈತುಲಕರ್ಣ ಇರ್ತಕ್ಕಂಥದ್ದು. ಚಂದ್ರ ವಿಶಾಖ ನಕ್ಷತ್ರ ತುಲಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಬೆಳಗ್ಗೆ 10:58 ಮಧ್ಯಾಹ್ನ 12:23ವರೆಗೂ. ಯಮಗಂಟಕ ಕಾಲ ಮಧ್ಯಾಹ್ನ 3:12 4:37ವರೆಗೂ. ಗುಳಿಕ ಕಾಲವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದ್ರೆ ಬೆಳಗ್ಗೆ 8:08 ಬೆಳಗ್ಗೆ 9:33 ಕೂಡ ಇರ್ತಕ್ಕಂಥದ್ದು. ದುಷ್ಟ ಮುಹೂರ್ತ ನೋಡೋದಾದರೆ ಬೆಳಗ್ಗೆ 9:16 9:57 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಕೂಡ ಮಧ್ಯಾಹ್ನ 1:24 2:05ವರೆಗೂ ಕೂಡ ಉತ್ತಮ ಸಮಯವಲ್ಲ. ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು. ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಕೂತಿದ್ದಾನೆ. ಮೊದಲನೇ ವಿಚಾರ ಮೇಷರಾಶಿಯವ್ರಿಗೆ ಹೇಗಿರ್ತಕ್ಕಂಥದ್ದು. ಮೇಷರಾಶಿಯವ್ರಿಗೆ ನೋಡಿ, ಕುಟುಂಬದಲ್ಲಿ ಮನಸ್ತಾಪಗಳು ಸಾಧ್ಯತೆ ಬರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಯಾವುದೇ ಕಾರಣಕ್ಕೂ ಕೂಡ ತಾವು ಹಣಕಾಸಿನ ವಿಚಾರ ಆಗಿರ್ಬೋದು, ಕುಟುಂಬದ ವಿಚಾರ ಆಗಿರ್ಬೋದು, ಇವೆಲ್ಲ ವಿಚಾರದಲ್ಲಿ ಜಾಗರೂಕತೆಯ ಅಗತ್ಯತೆ ಇರ್ತಕ್ಕಂಥದ್ದಿರುತ್ತೆ. ಇವತ್ತು ಸಹಿತವಾಗಿ ನಿಮಗೆ ಶುಭತ್ವ ಇಲ್ಲ. ಸಾಧ್ಯವಾದಷ್ಟು ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಭಾಳ ಅಗತ್ಯ. ಹಾಗೆ ದುರ್ಗಾ ದೇವಸ್ಥಾನಕ್ಕೆ ಕೆಂಪು ದಾಸವಾಳವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅಷ್ಟು ಶುಭತ್ವ ನಾವು ಕಾಣಿಸ್ತಾ ಇಲ್ಲ ಮೇಷರಾಶಿಯವರಿಗೆ. ಹಾಗೆ vrishabha ರಾಶಿಯವರ ವಿಚಾರಕ್ಕೆ ತಗೊಂಡಾಗ ಲಾಭ ಇರ್ತಕ್ಕಂಥದ್ದು, ಜೊತೆಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರಬಹುದು. ತಮ್ಮ ಪ್ರಯತ್ನ ಹಲವಾರು ಬಾರಿ ಮೇರೆಗೆ ತಾವು ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ.
ಯಾರು ವೃಷಭ ರಾಶಿಯಲ್ಲಿದ್ದೀರೋ ಮ್ಯಾಕ್ಸಿಮಮ್ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬಂದಾಗ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ. ಖಂಡಿತವಾಗಿ ಈ ದಿನ ಇದ್ದಕ್ಕಿದ್ದ ಹಾಗೆ ನಿಮಗೆ ನಷ್ಟದ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಸಾಧ್ಯವಾದಷ್ಟು ಕೇರ್ಫುಲ್ ಆಗಿರಿ. ಆರೋಗ್ಯದ ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ಮಿಥುನ ರಾಶಿಯವರಿಗೆ ನೋಡ್ತಕ್ಕಂಥದ್ದು ನಾವು ನೋಡ್ತೀವಿ. ಸಾಧ್ಯವಾದಷ್ಟು ಕಡಲೆಕಾಳಿನ ಫಲಹಾರವನ್ನು ಹಂಚತಕ್ಕಂಥ ಕೆಲಸ ಮಾಡಿ, ಅಥವಾ ಕಡಲೆಬೇಳೆ ಆದರೂ ಕೂಡ ರಾಯರ ದೇವಸ್ಥಾನ ಅಥವಾ ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಮಂದಗತಿಯಲ್ಲಿ ಈ ಕಾರ್ಯಗಳು ನಡೀತಕ್ಕಂಥದ್ದು ಇರುತ್ತೆ. ಮನೆಯ ವಿಚಾರ ಆಗಿರ್ಬೋದು, ಆಸ್ತಿಯ ವಿಚಾರ ಆಗಿರ್ಬೋದು, ವಿದ್ಯಾಭ್ಯಾಸದ ವಿಚಾರಗಳಾಗಿರ್ಬೋದು, ಇವೆಲ್ಲ ಹಣಕಾಸಿನಲ್ಲೂ ಕೂಡ ಅಷ್ಟೇ ಮಂದಗತಿ ಇರ್ತದೆ. ಆದರೂ ತೊಂದರೆ ಇಲ್ಲ, ನೆವರ್ don't worry. ಆದರೂ ಕೂಡ ಅಭಿವೃದ್ಧಿ ಇರ್ತಕ್ಕಂಥ ದಿನ ನಿಧಾನವಾದರೂ ಪ್ರಧಾನ ಆಗ್ತಕ್ಕಂಥದ್ದಿರುತ್ತೆ. ರಾಯರ ನಾಮಸ್ಮರಣೆ ಅಥವಾ ಬ್ರಹ್ಮನ ನಾಮಸ್ಮರಣೆಯನ್ನು ಮಾಡಿದಷ್ಟು ಕೂಡ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಸಿಂಹರಾಶಿಯವರಿಗೆ ತಮ್ಮ ಕೆಲಸದಲ್ಲಿ ಎಷ್ಟೇ ಪ್ರಯತ್ನವನ್ನು ಹಾಕಿದ್ದೇನೆ ಎಂದರೂ ಸಹಿತವಾಗಿ ಸ್ವಲ್ಪ ಮಂದಗತಿಯ ಚಾಲನೆ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮ ಸ್ಥಿತಿ ಇರಲ್ಲ. ತಮ್ಮ ಸ್ಥಾನದಲ್ಲಿ ಅಭದ್ರತೆ ಕಾಡ್ತಕ್ಕಂಥದ್ದು ಈ ಸಿಂಹರಾಶಿಯವರಿಗೆ ತೋರಿಸುತ್ತೆ. ಏನೋ ಒಂದು ರೀತಿಯಾಗಿ ಆತಂಕದ ಮನೋಭಾವ ಇರ್ತಕ್ಕಂಥದ್ದು ಸಿಂಹರಾಶಿಯ ತತ್ವ ಈ ದಿನ ತೋರ್ತದೆ. ಸಾಧ್ಯವಾದಷ್ಟು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕನ್ಯಾ ರಾಶಿಯವ್ರಿಗೂ ಸಹಿತವಾಗಿ ಹಣದ ವಿಚಾರವಾಗಿ ಅಥವಾ ವ್ಯಾಪಾರದ ವಿಚಾರವಾಗಿ ಮಂದಗತಿಯಲ್ಲಿ ನಡೀತಕ್ಕಂಥದ್ದಿರುತ್ತೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಬರ್ಬೋದು. ಅದರಿಂದ ಮನೆ ಬಿಟ್ಟು ಸ್ವಲ್ಪ ದಿನ ಅಂದರೆ ಈ ದಿನ ದೂರ ಹೋಗ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ಬೋದು. ಹಿರಿಯರ ಒಂದು ಸಮಸ್ಯೆ, ಹಿರಿಯರ ಅಂದರೆ ಅನುಪಸ್ಥಿತಿಯಿಂದ ಈ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೊನೆಯದಾಗಿ ಸಂಧಾನದ ಮೂಲಕ ಒಂದು ರೀತಿಯಾಗಿ ಯಾವುದೇ ವಿಚಾರದಲ್ಲಿ ಬಗೆಹರಿತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತಾ ಇದೆ. ಹಾಗೆ ತುಲಾರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಕಾಡ್ಬೋದು. ಸ್ವಲ್ಪ ಮಟ್ಟಿಗೆ ನಿಧಾನಕ್ಕೆ ಏನೂ ಇಲ್ಲಪ್ಪ ಅಂದ್ಕೊಳ್ತೀವಿ, ಆದರೂ ಸಹಿತವಾಗಿ ಏನಾದರೂ ಒಂದು ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ಬೋದು. ಹಾಗಾಗಿ ಎಚ್ಚರಿಕೆ, ಕೋಪದ ಮೇಲೆ ನಿಯಂತ್ರಣ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ನೀವು ಅರಳಿ ಮರದ ಬುಡಕ್ಕೆ ನೀರನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ ಈ ದಿನ ಶುಭತ್ವ ಜಾಸ್ತಿ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಥೆಫ್ಟ್ ಕಾಂಬಿನೇಷನ್ ಜಾಸ್ತಿ ಇದೆ. ಹೆಂಡತಿಯ ವಿಚಾರದಲ್ಲಿ ಅಥವಾ ಸಂಗಾತಿ ಗಂಡನ ವಿಚಾರದಲ್ಲಿ ಈ ಒಂದು ರೀತಿಯಾಗಿ ಮನಸ್ತಾಪಗಳು ಬರಬಹುದು, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಚಂದನದ ಅಭಿಷೇಕ ಗುರುತತ್ವ ಇರತಕ್ಕಂಥ ದೇವಸ್ಥಾನಗಳಲ್ಲಿ ಮಾಡಿ, ಅಥವಾ ಹರಳಿ ಮರದ ಬುಡಕ್ಕೆ ನೀರನ್ನು ಹಾಕಿ ಪ್ರಾರ್ಥನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಒಂದು ರೀತಿಯಾಗಿ ನಿಧಾನ ಅದು ಪ್ರಧಾನವಾಗಿರ್ತಕ್ಕಂಥ ಲಾಭ, ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ, ಆರೋಗ್ಯದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಈ ಒಂದು ಎಲ್ಲ ವಿಚಾರಗಳಲ್ಲಿ ಅಭಿವೃದ್ಧಿ ಸಾಂಕೇತಿಕವಾಗಿರ್ತಕ್ಕಂಥದ್ದು ಮಕರ ರಾಶಿ ಅಂದರೆ ಧನುರಾಶಿಯವರಿಗೆ ತೋರಿಸ್ತಕ್ಕಂಥದ್ದು ಇವತ್ತಿನ ಇದೆ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬರೋಣ. ಆಧ್ಯಾತ್ಮಿಕತೆ, ಮನಸ್ಥಿತಿ ಸರಿ ಇಟ್ಕೋಬೇಕು, ಇಂಪಾರ್ಟೆಂಟ್. ಈ ದಿನ ಒಂದು ರೀತಿಯಾಗಿ ವಿಭಿನ್ನವಾಗಿರ್ತಕ್ಕಂಥ ಮನಸ್ಥಿತಿ ಇರುತ್ತೆ. ಆದರೆ ಆಧ್ಯಾತ್ಮಿಕವಾಗಿದ್ದರೆ ಮ್ಯಾಕ್ಸಿಮಮ್ ಗುಡ್ ಇರ್ತಕ್ಕಂಥದ್ದು ಇರುತ್ತೆ. ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠಾ ಆಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ರಾಯರ ಕುರಿತು ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಸರಾಗವಾಗಿ ಎಲ್ಲ ಕೆಲಸಗಳಾಗುತ್ತೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಕುಂಭರಾಶಿಯವ್ರಿಗೂ ಸಹಿತವಾಗಿ ಸ್ವಲ್ಪ ಸೋಂಬೇರಿತನ ಕಾಡ್ಬೋದು. ಮ್ಯಾಕ್ಸಿಮಮ್ ಸೋಂಬೇರಿತನವನ್ನು ಬಿಟ್ಟು ಕೆಲಸ ಮಾಡಿದ್ದೇ ಆದಲ್ಲಿ ಶುಭತ್ವ ಜಾಸ್ತಿ ಇದೆ. ಖಂಡಿತವಾಗಿ ಈ ದಿನ ಒಂದು ರೀತಿಯಾಗಿ ಬದಲಾವಣೆಯ ಕಾಲ ಇರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತಾ ಇದೆ. ಆ ಬದಲಾವಣೆ ನಿಮ್ಮ ಜೀವನದಲ್ಲಿ ಗೆಲ್ಲುವ ಸಾಧ್ಯತೆಯನ್ನು ಕೊಡ್ತಕ್ಕಂಥದ್ದು ಇದೆ. ಮನೆಯ ವಿಚಾರದಲ್ಲೂ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಇದ್ರೂ ಸಹಿತವಾಗಿ ನಿಮಗೆ ಮ್ಯಾಕ್ಸಿಮಮ್ ಅದು ಹಲವಾರು ಬಾರಿ ಯೋಚನೆಗಳನ್ನು ಮಾಡಿ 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 ತದನಂತರ ಒಂದು ಒಳ್ಳೆಯ ಅಭಿಪ್ರಾಯಕ್ಕೆ ಬರ್ತೀರಿ. ಕೊನೆಯದಾಗಿ meena rashi ಯ ವಿಚಾರಕ್ಕೆ ಬಂದಾಗ ಮೀನರಾಶಿಯವ್ರಿಗೆ ಇವತ್ತು ಕೂಡ ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಇರ್ತದೆ. ಯಾವ ವಿಚಾರಗಳನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬೇಕು, ಏನು ಮಾಡಬೇಕು, ಎಲ್ಲ ವಿಚಾರದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆ. ಕ್ರಿಯೇಟಿವಿಟಿ ಫೀಲ್ಡಲ್ಲಿರ್ತಕ್ಕಂಥವ್ರಿಗೂ ಸಮಸ್ಯೆ, ಸಾಫ್ಟ್ವೇರ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೂ ಒಂದು ರೀತಿಯಾಗಿ ಕನ್ಫ್ಯೂಸಿಂಗ್ ನೇಚರ್, ಡಿಬೇಟಿಂಗ್ ನೇಚರ್ನ ಈ ದಿನ ಬೆಳೆಸ್ಕೋಬೇಡಿ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಹಾಲಿನ ಪದಾರ್ಥಗಳನ್ನು ಹಂಚಿ. ಇಷ್ಟು ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಮನೆಯಲ್ಲಿ ಸೌತ್ ಈಸ್ಟ್ ಕಾರ್ನರ್ ಅಂತ ಕರೆದ್ವಿ, ಆಗ್ನೇಯ ಸ್ಥಾನ ಅಥವಾ ಅಡುಗೆ ಮನೆಯ ಸ್ಥಾನ ಆಗಿರ್ಬೋದು. ಸೌತ್ ಈಸ್ಟ್ ಕಾರ್ನರ್ ಆದರೂ ಅಡುಗೆ ಮನೆ ಆದರೂ ಆಗಲಿ, ಸೌತ್ ಈಸ್ಟ್ ಕಾರ್ನರ್ಲೇ ಅಡುಗೆ ಮನೆ ಬರ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಭಾಳ ವಿಶೇಷವಾಗಿ ಈ ಜಾಗದಲ್ಲಿ ಓಪನ್ ಆಗಿ ಏಲಕ್ಕಿಯನ್ನು ಸ್ಟೋರ್ ಮಾಡಿಡಿ. ಓಪನ್ ಆಗಿರಬೇಕು ಏಲಕ್ಕಿ ಅದು, ಅದರಲ್ಲೂ ಹಸಿರು ಏಲಕ್ಕಿಯನ್ನು ಸ್ಟೋರ್ ಮಾಡಿ. ಅಟ್ಲೀಸ್ಟ್ ತುಂಬ ಜಾಸ್ತಿ ಅಲ್ದಿದ್ರೂ ಸ್ವಲ್ಪನಾದರೂ ಸ್ಟೋರ್ ಮಾಡಿ ಅಲ್ಲಿ ಇಡ್ತಕ್ಕಂಥ ಕೆಲಸ ಮಾಡಿ. ಆ ಫ್ರಾಗ್ನೆನ್ಸ್ ಜಾಸ್ತಿ ಆಗಿಂದಾಗೆ ಬರಬೇಕು. ಆ ಫ್ರಾಗ್ನೆನ್ಸ್ ಯಾವಾಗ ಜಾಸ್ತಿ ಆಗ್ತಾ ಬರುತ್ತೋ ವಾಸ್ತುವಿನ ಪ್ರಕಾರ ನಿಮಗೆ ಧನಾಕರ್ಷಣ ಯೋಗ ಬರ್ತದೆ. ಮನೆಯಲ್ಲಿ ನಿಧಾನಕ್ಕೆ ಅಭಿವೃದ್ಧಿಗಳು ಆಗ್ತಕ್ಕಂಥದ್ದಿರುತ್ತೆ. ಇದು ಸಿಂಪಲ್ ರೆಮಿಡೀಸ್. ಈ ರೀತಿಯಾದಂಥ ಸರಳವಾದ ವಿಧಾನದಿಂದ ನಿಮಗೆ ಧನಾಕರ್ಷಣೆ ಹೊಂದಿ ಸುಖಜೀವನ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.